ರಾಮನವಮಿ ಉತ್ಸವ ಸಮಿತಿ ವಿಜಯಪುರ ಇವರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ದಿನಾಂಕ 10-3-2025ರಂದು ಸಾಯಂಕಾಲ 5 ಗಂಟೆಗೆ ಹಲಿಗೆ ಬಾರಿಸುವ ಸ್ಪರ್ಧೆಯನ್ನು ನಗರದ ಛತ್ರಪತಿ ಶಿವಾಜಿ ವೃತ್ತದ ಹತ್ತಿರ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ 3ರಲ್ಲಿ ಆಯೋಜಿಸಲಾಗಿದೆ. ಹಲಿಗೆ ಸ್ಪರ್ಧೆ ತಂಡಗಳಿಗೆ ಪ್ರಥಮ ಬಹುಮಾನ 25,000, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000 ರೂಪಾಯಿಗಳು ಇರುತ್ತದೆ. ಹಾಗೂ ಹಲಿಗೆ ಸ್ಪರ್ಧೆ ಸಿಂಗಲ್ ಬಾರಿಸುವವರಿಗೆ ಪ್ರಥಮ ಬಹುಮಾನ 11,000, ದ್ವಿತೀಯ ಬಹುಮಾನ 7,500, ತೃತೀಯ ಬಹುಮಾನ 5,000 ರೂಪಾಯಿ ಬಹುಮಾನಗಳು ಇರುತ್ತವೆ ಎಂದು ಸಮಿತಿ ಅಧ್ಯಕ್ಷರಾದ ಉಮೇಶ್ ವಂದಾಲ್ ಅವರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರಿಗೆ ಕರೆ ಮಾಡಿ 8095474352 ಹಾಗೂ 8147106872 ಹಾಗೂ 9341241371ಗೆ ಸಂಪರ್ಕಿಸಿರಿ.